ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯನ ನೋಡಿ ಉರ್ಕೋತಿದ್ದಾರೆ ತಾಂಡವ್. ಹಾಗಿದ್ರೆ ಇಲ್ಲಿ ಮಗದೊಮ್ಮೆ ತಾಂಡವ್ಗೆ ಭಾಗ್ಯ ಮುಂದೆ ಸೋಲಾಗ್ತದೆ. ಹಾಗಿದ್ರೆ ಗೆದ್ದು ಬೀಗಿದ ಭಾಗ್ಯ ಏನು ಮಾಡಿದ್ರು, ಏನು ಕತೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯಗೆ ಆರ್ಡರ್ ಬಂದಿದೆ. ಆ ಆರ್ಡರನ್ನು ನಿಜವಾಗ್ಲೂ ಡೆಲಿವರಿ ಮಾಡೋದು ತುಂಬಾ ಕಷ್ಟ ಆಗ್ತದೆ. Because ತನ್ವಿದೊಂದು ಪ್ರಾಬ್ಲಮ್ ಆಯಿತು, ಅಡುಗೆ ಲೇಟ್ ಆಯಿತು, ತೊಗೊಂಡು ಹೋಗೋಕ್ಕೂ ಮುನ್ನ ಹಬ್ಬ ಬೇರೆ, ಟ್ರಾಫಿಕ್ ಜಾಮ್ ಆಗ್ತದೆ. ಹಾಗಾಗಿ ಕ್ಯಾಬ್ ಆಟೋ ಯಾವುದ್ರಲ್ಲೂ ಹೋಗೋದು ಕಷ್ಟ ಆಗ್ತದೆ. ಹಾಗಾಗಿ ಭಾಗ್ಯ ಹಿಡಿದ ಹಾದಿ ಸೈಕಲ್ ಸವಾರಿ. ಸೈಕಲನ್ನು ಏರಿದಂಥ ಭಾಗ್ಯ ಲಂಚ್ ಕ್ಯಾರಿಯರ್ಸನ್ನು ತನ್ನ ಸೈಕಲ್ಗೆ ಹಾಕ್ಕೊಂಡಿದ್ದ ಬಂದಾಸಾಗಿ ಹೋಗೋಕೆ ಶುರು ಆಗೇ ಬಿಟ್ಟರು ಆ ಒಂದು ಆರ್ಡರನ್ನು ತಲುಪಿಸೋದಕ್ಕೆ. ದಾರಿ ಮಧ್ಯದಲ್ಲಿ ಟ್ರಾಫಿಕ್, ದೇವರ ಒಂದು ಮೆರವಣಿಗೆ ಎಲ್ಲವೂ ಬರ್ತಿದ್ದಾಗೆ ಶಾರ್ಟ್ಕಟ್ ರೂಟನ್ನು ಹಿಡ್ಕೊಂಡ್ರು ಭಾಗ್ಯ. ಹಿಡ್ಕೊಂಡಿದ್ದ ಶಾರ್ಟ್ಕಟ್ನಲ್ಲಿ ಆ ಒಂದು ಜಾಗವನ್ನು ಆದಷ್ಟು ಬೇಗ ತಲುಪಬೇಕು, ಕರೆಕ್ಟ್ ಟೈಮ್ಗೆ ಡೆಲಿವರಿ ಮಾಡಬೇಕು ಅಂತ ಯೋಚನೆ ಮಾಡಿದಂಥ ಭಾಗ್ಯ ತುಂಬ ಕ್ವಿಕ್ಕಾಗಿ ಹೋಗೋಕೆ ಶುರು ಮಾಡ್ತಾರೆ. ಆದರೆ ಗ್ರಹಚಾರನ ಏನು, ಖಂಡಿತವಾಗ್ಲೂ ಕೂಡ ಭಾಗ್ಯಗೆ ಹಾದಿಯಲ್ಲಿ ತೊಂದರೆ ಆಗ್ಬಿಡುತ್ತೆ. Because cycle puncture ಆಗ್ಬಿಡತ್ತೆ. ಪಂಚರ್ ಆಗ್ತಿದ್ದಾಗೆ ಅಲ್ಲಿ ಒಂದು ಪಂಚರ್ ಅಂಗಡಿಗೆ ಗಾಡಿನ ತಳ್ಕೊಂಡು ಹೋಗ್ತಾರೆ. ದಯವಿಟ್ಟು ಪಂಚರ್ ಹಾಕೊಡಿ ಅಂದಾಗ ನಾನು ಹಾಕ್ತಾ ಇದ್ದೀನಿ ಇವ್ರದನ್ನು, ಇವ್ರದ್ದು ಹಾಕಿದ ಒಂದು ಫಿಫ್ಟೀನ್ ಮಿನಿಟ್ಸ್ ಆಗುತ್ತೆ, ತದನಂತರ ನಾನು ನಿಮಗೆ ಹಾಕ್ಕೊಡ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಭಾಗ್ಯಗೆ ಕುಸುಮವ್ರು ಕಾಲ್ ಮಾಡ್ತಾರೆ. ಕುಸುಮವರು ಆ ಡೆಲಿವರಿ ಬೇಕು ಅಂತ ಹೇಳಿ ಆ ಒಂದು ಕಸ್ಟಮರ್ ಮತ್ತೆ ಕಾಲ್ ಮಾಡಿದ್ರು ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ತೊಂದರೆ ಆಗಿದೆ ಅತ್ತೆ ಅಂತ ಹೇಳಿ ಭಾಗ್ಯ ಹೇಳಿದಾಗ ಅವ್ರಿಗೂ ಕೂಡ ಗಾಬರಿ ಆಗುತ್ತೆ ಕುಸುಮ ಅವ್ರಿಗೆ, ಸರಿಯಾದ ಟೈಮ್ಗೆ ಡೆಲಿವರಿ ಮಾಡಲಿಕ್ಕಾಗುತ್ತೋ ಇಲ್ವೋ ಅಂತ. ಆದರೆ ಭಾಗ್ಯ ಮಾತ್ರ ಮಗದೊಮ್ಮೆ ಅವ್ರು ಏನಾದರೂ ಕಾಲ್ ಮಾಡಿದರೆ ನನ್ನ ನಂಬರ್ ಕೊಟ್ಬಿಡಿ ಅಮ್ಮ ಅಂತ ಕೂಡ ಹೇಳ್ತಾರೆ. ತದನಂತರ ಆ ಕಡೆಯಿಂದ ಅದೇ ವ್ಯಕ್ತಿ ಕಾಲ್ ಮಾಡ್ತಾರೆ. ಭಾಗ್ಯ ಕಾಲ್ ರಿಸೀವ್ ಮಾಡಿದೆ, ಏನ್ರಿ ಆಗತ್ತೆ ಅಂದರೆ ಆಗತ್ತೆ ಅನ್ಬೇಕು, ಇಲ್ಲ ಅಂದರೆ ಇಲ್ಲ ಅನ್ಬೇಕು. ಅದನ್ನು ಬಿಟ್ಟು ಈ ರೀತಿಯೆಲ್ಲ ನೀವು ತಡ ಮಾಡಿದ್ರೆ ಹೇಗೆ ಸಾ ಹೇಗಿದೆಲ್ಲ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನೊಮ್ಮೆ ಏನಾದರೂ ಸ್ವಲ್ಪ ತಡ ಆದರೂ ಯಾವುದೇ ಕಾರಣಕ್ಕೂ ಕೂಡ ನಾವು ಆರ್ಡರನ್ನು ತೆಗೆದುಕೊಳ್ಳೋದಿಲ್ಲ ಅಂತ ಕೂಡ ಹೇಳಿಬಿಡ್ತಾರೆ. ನಾವು ಡೆಲಿವರಿ ತೊಗೊಳ್ಳೋದಿಲ್ಲ ಅಂತ ಕೂಡ. ಇದರಿಂದಾಗಿ ಭಾಗ್ಯ ಇಲ್ಲ ಸರ್, ನಾನು ಆನ್ the ವೇನೇ ಇದ್ದೀನಿ, ಬರ್ತಾ ಇದ್ದೀನಿ, ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಷ್ಟೇ, ಬಂದುಬಿಡ್ತೀನಿ ಅಂತ ಕೂಡ ರಿಕ್ವೆಸ್ಟ್ ಮಾಡ್ಕೋತಾರೆ. ನಂತರ ತಾನು ಅಂಗಡಿ ಸೈಕಲ್ ಶಾಪ್ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು, ನಿಮ್ಗೆ ತಡ ಆಗ್ತದೆ ಅಲ್ವಾ, ನಾನೇ ಪಂಚರ್ ಹಾಕೋತೀನಿ ದಯವಿಟ್ಟು ಅಂದಾಗ ಸರ್ ಮೇಡಮ್ ತುಂಬ ಕಷ್ಟ ಆಗುತ್ತೆ ಅಂತ ಕೂಡ ಅವರು ಹೇಳ್ತಾರೆ. ಪರವಾಗಿಲ್ಲ ನಾನು ಹಾಕ್ತೀನಿ ಅಂತ ತಾನೇ ದಿಟ್ಟ ಮಹಿಳೆಯಾಗಿ ಕೂತು ತಾನೇ ಎಲ್ಲವನ್ನ ಕೂಡ ಹಾಕ್ಕೋತಿದ್ದಾರೆ. ನಿಜವಾಗ್ಲೂ ಅದನ್ನು ನೋಡಿ ಆ ಸೈಕಲ್ ಶಾಪ್ ವ್ಯಕ್ತಿಗೆ ನಿಜವಾಗ್ಲೂ ಏನಪ್ಪ ಇದು, ಇವರೇ ಹಾಕ್ಕೋತಿದಾರಲ್ಲ ಅಂತ ಅನ್ಸುತ್ತೆ. ನಂತರ ತನ್ನ ಕೆಲಸ ಮುಗಿದ ನಂತರ ಭಾಗ್ಯ ಜೊತೆ ಕೈ ಜೋಡಿಸದೆ ಅವರು ಕೂಡ ಹಾಕ್ಕೊಡ್ತಾರೆ. ನಂತರ ಎಷ್ಟಾಯಿತು ಏನು ಅಂದಾಗ, ದಯವಿಟ್ಟು ಬೇಡ ಮೇಡಮ್, ನಿಜ ಹೇಳಬೇಕು ಅಂದರೆ ಎಲ್ಲ ನೀವೇ ಮಾಡ್ಕೊಂಡಿದ್ರೆ ನಂದು ಏನಿದೆ ಅಂತ ಹೇಳ್ತಾರೆ. ಇಲ್ಲ ಪ್ಲೀಸ್ ತಗೊಳ್ಳಿ ಅಂದಾಗ ಏನೂ ಬೇಡ ಅಂತ ಹೇಳಿ ಅಲ್ಲಿಂದ ಕಳಿಸ್ಬಿಡ್ತಾರೆ. ನೋಡಿದ್ರ ನಿಜ ಹೇಳಬೇಕು ಅಂದರೆ ನನಗೇನೂ ಮಾಡಲೇ ಇಲ್ಲ, ಎಲ್ಲ ಅವರೇ ಮಾಡ್ಕೊಂಡಿದ್ರು. ನಿಜ ಹೇಳಬೇಕು, ನನ್ನ ಕೆಲಸ ಮುಗಿದು ನಾನು ಹೆಲ್ಪ್ ಮಾಡಿಲ್ಲ ಅಂದರೆ ಅದನ್ನು ಕೂಡ ಅವರೇ ಮಾಡ್ಕೊಬಿಡ್ತಾಯಿದ್ರು. ನಿಜವಾಗ್ಲೂ ಎಲ್ಲ ಹೆಣ್ಮಕ್ಳು ಕೂಡ ಇದೇ ರೀತಿ ಇದ್ದರೆ ಎಷ್ಟು ಖುಷಿ ಆಗತ್ತಲ್ವ ಅಂತ ಹೇಳಿ ಶಾಪ್ ಓನರ ಅಲ್ಲಿ ಬಂದಿರತಕ್ಕಂಥ ವ್ಯಕ್ತಿ ಜೊತೆ ಹೇಳ್ತಿದ್ರೆ ನಿಜವಾಗ್ಲೂ ಏಕೆ ಸ್ವಾಭಿಮಾನಿ ದಿಟ್ಟ ಹೆಣ್ಮಗಳು ಅಂತ ಕೂಡ ಹೇಳ್ತಿದ್ದಾರೆ. ಮತ್ತೆ ಸೈಕಲ್ ಹತ್ಕೊಂಡಿದ್ದ ಭಾಗ್ಯ ಡೆಲಿವರಿ ಕೊಡುವುದಕ್ಕೆ ಹೊಟ್ಟೆ ಬಿಟ್ರು. ಈ ಕಡೆ ಎಲ್ಲರೂ ಕೂಡ ಪ್ಯಾನಿಕ್ ಆಗಿದ್ರೆ ಆರಾಮಾಗಿದ್ದಾರೆ ಭಾಗ್ಯ ಮಾವ ಮಾತ್ರ. ಏನಿದು ಧರ್ಮಣ್ಣ, ನಾವೆಲ್ಲ ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ದೀವಿ, ಏನಾಗುತ್ತೋ ಏನೋ ಅಲ್ಲ, ಆರ್ಡರ್ ಕೊಡೋಕ್ಕಾಗುತ್ತೋ ಇಲ್ವೋ, ತಡ ಆಗ್ಬಿಟ್ರೆ ಏನು ಮಾಡೋದು ಅಂತ. ಆದರೆ ನೀವು ನೋಡಿದ್ರೆ ಇಷ್ಟು ಆರಾಮಾಗಿದ್ದೀರಲ್ಲ ಅಂತ ಹೇಳಿದಾಗ ನನಗೆ ನನ್ನ ಸೊಸೆ ಬಗ್ಗೆ ಆತ್ಮವಿಶ್ವಾಸ ಇದೆ, ನಮ್ಮ ಭಾಗ್ಯ ಸರಿಯಾದ ಸಮಯಕ್ಕೆ ಅವ್ರಿಗೆ ತಲುಪಿಸೇ ತಲುಪಿಸ್ತಾಳೆ, ಯಾವುದೇ ರೀತಿ ಕೂಡ ಎಡ್ವರ್ಟ್ ಆಗೋದಿಲ್ಲ, ನನಗೆ ಅವಳ ಮೇಲೆ ನಂಬಿಕೆ ಇದೆ ಅಂತ ಹೇಳ್ತಾರೆ. ಹೇಗ್ರಿ ಈ ರೀತಿ ಎಲ್ಲ ಹೇಳ್ತೀರಾ ನೀವು ಅಂತ ಸುನಂದು ಕುಸುಮ ಅವ್ರು ಕೇಳೋದಕ್ಕೆ ನನಗೆ ಗೊತ್ತಿದೆ ನನ್ನ ಭಾಗ್ಯ ಎಂಥದ್ದು ಅಂತ, ನಿಜವಾಗ್ಲೂ ನನ್ನ ಭಾಗ್ಯ ದಿಟ್ಟ ಮಹಿಳೆ, ಏನನ್ನ ಬೇಕಾದರೂ ಸಾಲ್ವ್ ಮಾಡ್ತಾರೆ ಅಂತ ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ಸುನಂದ್ ಅವರಂತೂ ಕೆಂಡ ಕಾರ್ತಿದ್ದಾರೆ, ನಾನು ಹೇಳಿದೆ ಬೇಡ ಹಾಗೆ ಹೀಗೆ ಅಂತ. ಅಷ್ಟರಲ್ಲಿ ಇತ್ತ ಕಡೆ ಭಾಗ್ಯ ಕೂಡ ಆ ಒಂದು ಡೆಲಿವರಿ ಪ್ಲೇಸ್ಗೆ ಹೋಗೇ ಬಿಡ್ತಾರೆ. ಅಲ್ಲೇ ವ್ಯಕ್ತಿ ಕಾಯ್ತಾ ಇರ್ತಾರೆ, ಏನಮ್ಮ ಇಷ್ಟು ತಡವಾಗಿ ಬರೋದಾ ನೀವು, ಎಲ್ಲರೂ ಕೂಡ ಊಟಕ್ಕೆ ವೆಯ್ಟ್ ಮಾಡ್ತಿದ್ದಾರೆ, ಏನು ಮಾಡಬೇಕು ನಾವು ಅಂದಾಗ ಸರ್ ಇಪ್ಪತ್ತು ನಿಮಿಷ ತಡ ಆಗೋಯ್ತು, ದಯವಿಟ್ಟು ಕ್ಷಮಿಸ್ಬಿಡಿ, ಇನ್ನು ಮುಂದೆ ಈ ರೀತಿ ಆಗೋದಿಲ್ಲ ಅಂತ ಕೂಡ ಭಾಗ್ಯ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಆ ಒಂದು ಲಂಚ್ ಕ್ಯಾರಿಯರ್ನ ತಗೋತಾರೆ. ನಿಮಗೆ ಎಲ್ಲ ರೀತಿ ಊಟ ರೆಡಿ ಆಗಿದೆ ಸರ್, ನೀವು ಬಡಿಸ್ಕೊಂಡ್ರಷ್ಟೇ ಅಂತ ಹೇಳ್ತಾರೆ ಭಾಗ್ಯ. ಅದಕ್ಕೂ ಮುನ್ನ ಟೇಸ್ಟ್ ನೋಡ್ಬೇಕಲ್ವ ಹೇಗಿದೆ ಅಂತ ಹೇಳಿ ಅಲ್ಲೇ ಸ್ಮೆಲ್ ಮಾಡ್ತಾರೆ. ಸಕ್ಕದಾಗಿದೆ ಅಮ್ಮ, ಏನಮ್ಮ ಟೇಸ್ಟ್, ಸ್ಮೆಲ್ಲೇ ಈ ರೀತಿ ಬರ್ತಿದೆ ಅಂದರೆ ಟೇಸ್ಟ್ ಹೇಗಿರ್ಬೋದು ಅಂದ್ಕೊಂಡಿದ್ದೆ. ಒಬ್ಬಟ್ಟನ್ನು ಟೇಸ್ಟ್ ಮಾಡ್ತಾರೆ. ಟೇಸ್ಟ್ ಮಾಡಿದರೆ ಸಕ್ಕದಾಗಿದೆ ಅಮ್ಮ, ನಿಜವಾಗ್ಲೂ ನಿನ್ನ ಕೈ ರುಚಿಗೆ ಹ್ಯಾಟ್ಸ್ ಆಫ್, ನಮ್ದು ಏನೇ ಫಂಕ್ಷನ್ ಆದರೂ ಕೂಡ ನಿನ್ನ ಮುಂದೆ ನಿಮಗೆ ಆರ್ಡರ್ ಕೊಡ್ತೀವಿ ಅಂತ ಕೂಡ ಹೇಳ್ತಾರೆ. ಇದರಿಂದ ಭಾಗ್ಯಗೆ ಖುಷಿ ಆಗಿಬಿಡುತ್ತೆ. ನಂತರ ಇಲ್ಲಿ ನಾವು ಜಾಮೂನನ್ನೇ ಆರ್ಡರ್ ಮಾಡಿಲ್ಲ ಅಲ್ಲ, ನಾವು ಮಾಡಿದ್ದು ಒಂದೇ ಸ್ವೀಟ್ ಅಲ್ವಾ ಅಂದಾಗ ಇದು ನನ್ನ ಕಡೆಯಿಂದ ಕಾಂಪ್ಲಿಮೆಂಟ್ರಿ ಸರ್, ನನ್ನ ಕಡೆಯಿಂದ ಲೇಟ್ ಆಯ್ತಲ್ವಾ ಅದಕ್ಕೋಸ್ಕರ ತಗೊಳ್ಳಿ ಅಂದಾಗ ಇಲ್ಲಮ್ಮ ಅದೇನು ಬೇಡ ಅಂದಾಗ ಪ್ಲೀಸ್ ಸರ್ ತಗೊಳ್ಳಿ, ಇವತ್ತು ಹಬ್ಬ ಬೇರೆ ಅಲ್ವಾ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಸರಿ ಆಯಿತು, ಎಷ್ಟು ದುಡ್ಡಾಯಿತು ಅಂದಾಗ ಎರಡೂವರೆ ಸಾವಿರ ಹೇಳ್ತಾರೆ. ತಗೊಳ್ಳಿ ಅಂತ ಹೇಳಿ ಕೊಡ್ತಾರೆ. ಈ ಕಡೆ ಭಾಗ್ಯ ಮನೆಯವ್ರಿಗೂ ಕಾಲ್ ಮಾಡಿ ನಾನು ಕರೆಕ್ಟ್ ಟೈಮ್ಗೆ ಡೆಲಿವರಿ ಮಾಡಿದೆ, ಅವ್ರು ತುಂಬಾ ಖುಷಿಪಟ್ಟರು, ಟೇಸ್ಟ್ನ ಕೂಡ ಇಷ್ಟಪಟ್ಟರು ಅಂದಾಗ ಮನೆಯವ್ರು ಎಲ್ಲರೂ ಖುಷಿ ಆಗಿಬಿಡ್ತಾರೆ. ತದನಂತರ ನಮ್ಮಮ್ಮ ಯಾವತ್ತಿದ್ರೂ ಕೂಡ ಹೀರೋಯಿನ್, ಹೀರೋಯಿನ್ಗೆ ಎಷ್ಟು ಅಡೆತಡೆಗಳು ಬರುತ್ತೆ, ಆದರೆ ಫೈನಲಿ ಗೆಲ್ಲೋದು ನನ್ನಮ್ಮ. ಹೀರೋಯಿನ್ ಅಂದರೆ ಹೀರೋಯಿನ್ ಅಲ್ವಾ, ನನ್ನಮ್ಮ ಸೂಪರ್ ಸ್ಟಾರ್ ಅಂತ ಹೇಳಿ ಇಲ್ಲಿ ನಿಜವಾಗ್ಲೂ ತನ್ಮಯ್ ಕುಣಿದು ಕುಪ್ಪಳಿಸ್ತಿದ್ದಾನೆ. ಈ ಕಡೆ ಈಗ ಏನು ಹೇಳ್ತೀರಾ ಸುನಂದ್ ಅವರೇ, ಹೇಳ್ತಿದ್ರಲ್ವಾ ಮಾತಾಡ್ತಿದ್ರಲ್ವಾ ಹಾಗೆ ಹೀಗೆ ಅಂತ ಅಂತ ಕುಸುಮ ಅವರು ಹೇಳಿದಕ್ಕೆ ಈ ಕಡೆ ಸುನಂದ್ ಅವರು ಏನೂ ಮಾತಾಡದೆ ಮೌನವಾಗಿರ್ತಾರೆ. ನೋಡಿ ಸುನಂದ್ ಅವರೇ, ನಂಗೆ ಅರ್ಥ ಆಗತ್ತೆ ನಿಮ್ಮ ಮನಸ್ಥಿತಿ ಹೇಗೆ ಅಂತ, ಆದ್ರೆ ಒಂದು ತಿಳ್ಕೊಳ್ಳಿ, ಇಷ್ಟು ದಿಟ್ಟವಾಗಿದ್ದಾಳೆ ಅವಳು, ಇಷ್ಟು ಛಲಗಾತಿ ಅಂದರೆ ಅದಕ್ಕೆಲ್ಲ ಕಾರಣ ಯಾರು ಹೇಳಿ, ನೀವೇ, ನಿಮ್ಮಿಂದನೇ ಇದೆಲ್ಲ ಆಕೆಗೆ ಬಂದಿರೋದು ಅಂತ ಹೇಳಿ ಸುನಂದವ್ರನ್ನ ಕೂಡ ಹೊಗಳುತ್ತಾರೆ ಇಲ್ಲಿ ಕುಸುಮ ಅವರು. ನಂತರ ಭಾಗ್ಯ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಎಲ್ಲ ಖರ್ಚೆಲ್ಲ ಕಳೆದು ಐನೂರ ಮೂವತ್ತು ರೂಪಾಯಿ ಲಾಭ ಆಗಿದೆ ಅಂತ ಹೇಳಿ ಖುಷಿ ಪಡ್ತಿದ್ದಾರೆ. ಒಂದೇ ದಿನದಲ್ಲಿ ಇಷ್ಟೆಲ್ಲ ಲಾಭ ಆಗಿದೆಯಾ ಭಾಗ್ಯ, ಹಾಗಾದರೆ ತುಂಬ ಚೆನ್ನಾಗಿ ಬಿಸ್ನೆಸ್ ಹೋಗುತ್ತೆ ಬಿಡು ಅಂತ ಕುಸುಮ ಅವ್ರು ಹೇಳ್ತಿದ್ರೆ, ಏನು ಅನ್ಕೊಂಡಿದ್ಯಾ ಭಾಗ್ಯ, ಐನೂರು ರೂಪಾಯಲ್ಲಿ ಇಡೀ ಸಂಸಾರನ ನಿಭಾಯಿಸ್ಬೋದು ಅಂತ ಅನ್ಕೊಂಡಿದ್ಯಾ ಅಂತ ಹೇಳ್ತಿದ್ರೆ ಸುನಂದ್ ಅವರು ಹೇಳ್ತಿದ್ರೆ, ನನಗೂ ಗೊ ಕೂಡ ಗೊತ್ತಿದೆ ಅಮ್ಮ ಈ ಐನೂರು ರೂಪಾಯಲ್ಲಿ ಏನೂ ಆಗೋದಿಲ್ಲ ಅಂತ.
ಈಗ ತಾನೇ ಬಿಸ್ನೆಸ್ ಶುರು ಮಾಡಿದ್ದೀವಿ, ಇಂಥ ಟೈಮಲ್ಲಿ ಇದು ಆಗೋದೇ ಹೆಚ್ಚಲ್ವಾ, ಖುಷಿ ಪಡಬೇಕು, ಎಲ್ಲ ಒಂದೇ ಸತಿ ಆಗಬೇಕು ಅಂದರೆ ಹೇಗೆ, ಎಲ್ಲ ಡೇ ಬೈ ಡೇ ಇನ್ಕ್ರೀಸ್ ಆಗತ್ತೆ ಅಂತ ಕೂಡ ಭಾಗ್ಯ ಹೇಳ್ತಾರೆ. ನಂತರ ಈ ಕಡೆ ತನ್ಮಯ್ ಅದು ಅಮ್ಮ ಅಂತ ಹೇಳಿದಾಗ ನಾಳೆನೇ ನಿನ್ನ ಕೊನೆ ಡೇಟ್ ಅಂತ ಗೊತ್ತು ಮಗನೇ, ನೀನೇನು ಯೋಚನೆ ಮಾಡಬೇಡ, ಇವತ್ತೊಂದು ನಿನ್ನೆ ಮೊನ್ನೆದೆಲ್ಲ ಕೂಡ ಹಾಕಿದ್ರೆ ನೀನು ಫೀಸ್ನ ಆರಾಮಾಗಿ ಕಟ್ಬೋದು, ಏನು ಯೋಚನೆ ಮಾಡಬೇಡ ಅಂತ ಅಮ್ಮ ಹೇಳ್ತಾರೆ. ನಂತರ ಈ ಕಡೆ ತಾಂಡವಂತೂ ಫುಲ್ ಖುಷಿಯಾಗಿದ್ದಾರೆ. ಕಾರಣ ಇಲ್ಲಿ ತನ್ಮಯ್ ಫೀಸ್ ಕಟ್ಟಬೇಕು, ಭಾಗ್ಯದಿಂದ ಆಗೋದಿಲ್ಲ, ನಾನೇ ಕಟ್ತೀನಿ ಅಂತ ಫುಲ್ ಖುಷಿಯಾಗಿದ್ದಾರೆ. ಈ ಕಡೆ ಶ್ರೇಷ್ಠ ಜೊತೆ ಕೂಡ ಅದೇ ಸಂಭ್ರಮದಲ್ಲಿ ಹೇಳ್ಕೊತಿದ್ದಾರೆ, ನಾಳೆ ಭಾಗ್ಯ ಸೋಲ್ತಾಳೆ ನನ್ನ ಮುಂದೆ ಅಂತ. ಬೆಳಗ್ಗೆ ಆಗತ್ತೆ. ಈ ಕಡೆ ತನ್ವಿ ಮಿರರ್ ಮುಂದೆ ನಿಂತ್ಕೊಂಡು ತಲೆ ಬಾಚ್ತಾ, ಅಮ್ಮ ಬೈದಿದ್ದು, ನಾನು ನಿನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೆ, ಆದರೆ ನಂಬಿಕೆ ದ್ರೋಹ ಮಾಡಿಬಿಟ್ಟೆ ನೀನು ಅಂತ ಹೇಳಿದ್ದು ಎಲ್ವನ್ನ ಕೂಡ ತನ್ವಿ ನೆನಪು ಮಾಡ್ಕೋತಿದ್ದಾಳೆ. ಅದೇ ನಡುವೆ ಇಲ್ಲಿ ತಾಂಡವ್ ಫೀಸ್ ಕಟ್ಟಬೇಕು ಅಂತ ರೆಡಿ ಆಗ್ತಿದ್ದಾರೆ. ಅಲ್ಲಿ ಏನಿರ್ಬೋದು ಸಿಚುವೇಶನ್ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ತನ್ವಿ ಕಾಲ್ ಮಾಡ್ತಾರೆ. ತನ್ವಿ ಕಾಲ್ ಮಾಡಿದ ಅಪ್ಪ ಕಾಲ್ ಮಾಡ್ತಿದ್ದಾರೆ ಅಂತ ತುಂಬ ಖುಷಿಯಿಂದ ರಿಸೀವ್ ಮಾಡಿ ಪಪ್ಪ ಅಂದಾಗ ಈ ಕಡೆ ಮಾತಾಡೋದಕ್ಕೆ ಹಿಂಜರಿತಿದ್ದಾರೆ ತಾಂಡವ್. ಯಾಕೆ ಪಪ್ಪ ಇನ್ನೂ ಕೂಡ ನನ್ನ ಮೇಲೆ ಕೋಪ ಹೋಗಿಲ್ವಾ ಅಂದಾಗ, ನೋಡು ತನ್ವಿ, ನಾನು ಇನ್ನೂ ಕೂಡ ಅದರಿಂದ ಆಚೆ ಬರಬೇಕಾಗಿದೆ, ನನಗೆ ಸ್ವಲ್ಪ ಟೈಮ್ ಬೇಕು, ನೀನು ಸುಮ್ಮನೆ ಏನು ಮಾತಾಡದೆ ತನ್ಮಯ್ಗೆ ಕಾ ಫೋನ್ನ ಕೊಡು ಅಂತ ಹೇಳ್ತಾರೆ. ತನ್ಮಯ್ ಕೂಡ ದೇವ್ರ ಮುಂದೆ ಕೈ ಮುಗಿದಿರ್ತಾರೆ. ಅಷ್ಟರಲ್ಲಿ ತನ್ವಿ ಬಂದು ಫೋನ್ ಕೊಡ್ತಾರೆ. ಯಾಕೆ ಯೋಚನೆ ಮಾಡ್ತಿದ್ಯಾ ತನ್ಮಯ್ ಅಂದಾಗ, ನಾನು ಯಾಕೆ ಯೋಚನೆ ಮಾಡಲಿ ಪಪ್ಪ ಅಂದಾಗ, ಫೀಸ್ ಕಟ್ಟಬೇಕಲ್ವಾ, ನಿಮ್ಮಮ್ಮ ನಿಮ್ಮಮ್ಮನಿಂದ ಆಗೋದಿಲ್ವಲ್ಲ ಅಂದಾಗ, ನಮ್ಮಮ್ಮನಿಂದ ಯಾರು ಆಗೋದಿಲ್ಲ ಅಂತ ಹೇಳಿದ್ದು, ನಮ್ಮಮ್ಮ ಆಲ್ರೆಡಿ ಹೇಳಿದ್ದಾರೆ, ನನಗೆ ಯಾವುದೇ ಆಲೋಚನೆ ಇಲ್ಲ, ನನ್ನಮ್ಮ ಫೀಸ್ ಕಟ್ಟೇ ಕಟ್ತಾರೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಭಾಗ್ಯ ಕೂಡ ಕೇಳಿಸ್ಕೊತಿದ್ದಾರೆ, ನಿಮ್ಮಮ್ಮನ ಕೈಲಿ ಫೀಸ್ ಕಟ್ಟೋಕ್ಕಾಗತ್ತಾ, ಅವಳು ಹೇಗೆ ಕಟ್ತಾಳೆ ಅಂತ ಹೇಳ್ತಿದ್ದಾಗೆ ಕುಸುಮ ಅವರು ಫೋನ್ ತೊಗೊಂಡಿದ್ದೆ, ನಾನು ಹೇಳ್ತೀನಿ ಅವಳಿಗೆ ಹೊಸ ಕೆಲಸ ಶುರು ಮಾಡ್ಕೊಂಡಿದ್ದಾಳೆ, ಅಡುಗೆ ಕೆಲಸ, ಇದಕ್ಕೆಲ್ಲ ನಿನಗೆ ಕ್ರೆಡಿಟ್ ಹೇಳಬೇಕು ಅಲ್ವಾ, ನೀನೇ ಬಂದು ಅಲ್ವಾ ಅಡುಗೆ ಹಾಗೆ ಹೀಗೆ ಅಂತ ಹೇಳಿ ಆಡ್ಕೊಂಡಿದ್ದು, ನಿನಗೆ ಕ್ರೆಡಿಟ್ ಸೇರಬೇಕು ಇದೆಲ್ಲ ಅಂತ ಹೇಳ್ತಾರೆ. ಜೊತೆಗೆ ಅವಳು ಯಾವತ್ತೂ ಕೂಡ ಗೆದ್ದೆ ಗೆಲ್ತಾನೆ, ನೀವು ಏನೇ ಸವಾಲು ಒಡ್ಡಿ ಎಂಥದ್ದೇ ಪರಿಸ್ಥಿತಿ ಇದ್ರೂ ಕೂಡ ಗೆದ್ದು ಆ ಸವಾಲನ್ನು ಜಯಿಸ್ತಾಳೆ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಇದರಿಂದಾಗಿ ನಿಜವಾಗ್ಲೂ ತಾಂಡವ್ ಕೆಂಡಾಮಂಡಲ ಆಗಿದ್ದಾರೆ. ಶಟ್, ಏನಾಯಿತು ಇಲ್ಲಿ, ಮತ್ತೆ ಅದೇ ಆಯ್ತಲ್ಲ, ಮತ್ತೆ ಅವಳು ಕೆಲಸ ಶುರು ಮಾಡ್ಕೊಂಡಿದ್ದಾಳೆ, ಅದು ಕೂಡ ಚೆನ್ನಾಗಿ ಹೋಗ್ತಿದ್ಯಾ, ಏನು ಮಾಡಲಿ ಅಂತ ತಾಂಡವ್ ಯೋಚನೆ ಮಾಡ್ತಿದ್ದಾರೆ. ಭಾಗ್ಯ ಗೆದ್ದು ತಾಂಡವ್ನ ಸೋಲ್ಗೆ.